ನಮಸ್ತೆ ನಮಸ್ತೆ ಸರ್ ನಾವು ಬ್ಯಾಟ್ರಂಪುರ ವಿಧಾನ ಕ್ಷೇತ್ರದ ಯುವ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ ಆಗಿದ್ದೀರಾ ಬ್ಯಾಟ್ರಂಪುರ ಕ್ಷೇತ್ರದಲ್ಲಿ ಕುವೆಂಪು ನಗರ ಬ್ಲಾಕಲ್ಲಿ ಅಧ್ಯಕ್ಷನಾಗಿದ್ದರು ಈ ಸಂದರ್ಭದಲ್ಲಿ ಮತ್ತೆ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಮತ್ತು ನಮ್ಮ ಕ್ಷೇತ್ರದ ಸಚಿವರಾದ ಕೃಷ್ಣ ಬೈರೇಗೌಡರಿಗೆ ಏನಕ್ಕೆ ಇಷ್ಟಪಡ್ತೀರಾ ಕೃಷ್ಣ ಬೈರೇಗೌಡರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ ಅವ್ರನ್ನ ಸೆಲೆಕ್ಟ್ ಮಾಡಿ ನನಗೆ ಒಂದು ಚಾನ್ಸ್ ಕೊಟ್ಟು ಯುವ ಜನತೆಯನ್ನು ಪ್ರೋತ್ಸಾಹ ಮಾಡೋದಕ್ಕೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ ನಾನು ಕೈಲಾದಷ್ಟು ಪ್ರಯತ್ನಪಟ್ಟು ನಾನು ಇದು ನಮ್ಮ ಕಾ ನಮ್ಮ ಇದು ನಮ್ಮ ಕಾಂಗ್ರೆಸ್ ಸರ್ಕಾರನ ಇನ್ನು ಸ್ವಲ್ಪ ಸಮೃದ್ಧಿಯಾಗಿ ಇದು ಬೆಳವಣಿಗೆಗೆ ನಾನು ಇದು ಮಾಡ್ಕೊಳ್ತೀನಿ ಸರ್ ತಾವು ಈ ಒಂದು ಕಡವಿಗೆ ಅಧ್ಯಕ್ಷ ಆಗೋದಕ್ಕೆ ಒಂದು ಉದ್ದೇಶ ಸರ್ ನಂದು ಇದೊಂದು ಕನಸಿತ್ತು ನಾನು ಫಸ್ಟು ನಮ್ಮ ವಾರ್ಡಲ್ಲಾಗಿದೆ ಕೊಡಗೇಳಿ ವಾರ್ಡಲ್ಲಿ ಇವಾಗ ನಾನು ಇದು ಬ್ಲಾಕಿಗೆ ಮಾಡಿದ್ದಾರೆ ಬ್ಲಾಕ್ ಅಂದರೆ ನಮ್ಮ ಬಳ್ಳಾರಿ ರೋಡ್ ಇದೆಯಲ್ಲ ಬಳ್ಳಾರಿ ರೋಡಿಂದ ಎಮ್ ಎಸ್ ಪಳ್ಳ್ಯವರೆಗೂ ಬರುತ್ತೆ ಬ್ಯಾಟ್ರಂಪುರ ಆಮೇಲೆ ಕೊಡ್ಗೇಳ್ಳಿ ವಾರ್ಡು ಆಮೇಲೆ ಬೊಮ್ಸಂದ್ರ ವಾರ್ಡು ಆಮೇಲೆ ವಿದ್ಯಾರಾಯಣಪುರ ವಾರ್ಡು ಅದಾದಮೇಲೆ ನಮ್ಮ ಎಮ್ ಎಸ್ ಪಳ್ಯ ಐದು ವಾರ್ಡ್ ಬರುತ್ತೆ ನಂಗೆ ಸರ್ ಈಗ ನೀವು ಒಂದು ಒಂದು ಮಹತ್ವದ ಜವಾಬ್ದಾರಿ ಹೇಳಿದ್ರೆ ಅರ್ಧ ಕ್ಷೇತ್ರ ನಿಮಗೆ ಬಂದಿದೆ ಯಾವ ರೀತಿ ಒಂದು ಸಂಘಟನೆ ಒತ್ತು ಕೊಡ್ತೀರಾ ಮತ್ತು ಯುವಕರು ಯಾರು ಪ್ರೇರೇಪಿಸ್ತೀರಾ ಸಂಘಟನೆ ನಾನು ಮಾಡ್ಕೊಂಡು ಬಂದಿದ್ದೀನಿ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಸಾಹೇಬರು ಬಂದಾಗಿಂದ ನಾನು ನಾನು ಕಾಂಗ್ರೆಸಲ್ಲಿ ಸಕ್ರಿಯವಾಗಿ ಇದ್ದೀನಿ ಅದರಿಂದ ಅಂತ ಕಷ್ಟ ಏನಿಲ್ಲ ನನಗೆ ನಾನು ಮಾಡ್ಕೊಂಡು ಹೋಗ್ತೀನಿ ಎಲ್ಲ ಪರಿಚಯ ಇದ್ದಾರೆ ನೋಡೋಣ ಸರ್ ಈಗ ಒಂದು ಯೂತ್ಸ್ ಅಂದರೆ ಬಿಜೆಪಿ ಅನ್ನೋ ಒಂದು ಥಾಟ್ಸ್ ಇದೆ ಹೌದು ಅದನ್ನ ನೀವು ಯಾರಿಗೂ ಒಂದು ಮಾಡಿಫೈ ಮಾಡಿ ಅನ್ನೋ ಬದಲಾಯಿಸ್ತೀರಾ ಸರ್ ಇವಾಗ ಇವಾಗ ಜನ ಚೇಂಜ್ ಆಗ್ತಾ ಇದ್ದಾರೆ ಇವಾಗ ನಮ್ಮ ವಾರ್ಡಲ್ಲೇ ಅಲ್ಲಿ ಇರ್ಬೋದು ತುಂಬ ಜನ ಇವಾಗ ಬಿಜೆಪಿಯಿಂದ ಎಲ್ಲ ಕಾಂಗ್ರೆಸ್ಗೆ ಬರ್ತಾ ಇದ್ದಾರೆ ಸ್ವಲ್ಪ ಜನಗಳಿಗೆ ಸ್ವಲ್ಪ ಇವ್ರು ಮೋದಿಯವ್ರು ಹಂಗೆ ಹಿಂಗೆ ಅಂತ ಹೇಳಿ ನಮ್ಮ ಸೋಷಿಯಲ್ ಮೀಡಿಯಾಗಳು ಅವ್ರನ್ನೆಲ್ಲ ಎಲ್ಲ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ ನೋಡೋಣ ಮುಂದೆ ಜನ ನಮ್ಮ ಮನೆ ಅದು ನಮಗೆ ಹೌದು ಹೌದು ಇವಾಗ ಲಾಸ್ಟ್ ಟೈಮ್ ಎಲೆಕ್ಷನ್ ನಮ್ಗೆ ಅದೇ ವರದಾನ ಆಗಿದ್ದು ಅವರು ಮನೆ ಒಂದು ಮೂರು ಭಾಗಲಾಗಿದೆ ಕಷ್ಟ ಇದೆ ಬಿಜೆಪಿ ನಮ್ಮ ಬೆಟ್ಟು ಕ್ಷೇತ್ರದಲ್ಲಿ ಬಿಜೆಪಿ ಬರೋದು ತುಂಬಾ ಕಷ್ಟ ಇದೆ ಸರಿ ಈಗ ನಮ್ಮ ಕ್ಷೇತ್ರದಲ್ಲಿ ಒಂದು ಸರ್ ಕೆಲಸ ಒಂದು ನಮ್ಮ ನಿಕ್ಷೆ ಮಾಡಿದ್ರೆ ಕೆಲಸ ಆಗ್ತಿಲ್ಲ ಸಾಹೇಬ್ರು ಒಂದು ಒಳ್ಳೆ ಪೋರ್ಟ್ ಪೂರಿಯಾಗಿ ಆದರೂ ಸರಿಯಾದ ಕೆಲಸ ಇಲ್ಲ ಕಾರ್ಯಕರ್ತರಿಂದ ಸಾಹೇಬ್ರ ಇಲ್ಲ ಇಲ್ಲ ಕಾರ್ಯಕರ್ತೆಲ್ಲ ಚೆನ್ನಾಗೇ ಇದ್ದರೆ ಕೆಲ್ಸಗಳು ನಡಿತನ ಇದೆಯಲ್ಲ ಏನು ಕೆಲಸ ಇಲ್ಲ ಏನು ತೊಂದರೆ ಇಲ್ಲ ಮುಂಚೆ ಅಂದರೆ ನಾವು ನಮ್ಮ ಸಾಹೇಬ್ರು ಬರೀ ಬ್ಯಾಡ್ರಂಪುರಕ್ಕೆ ಇದ್ರೆ ಇವಾಗ ಆಲ್ ಓವರ್ ಕರ್ನಾಟಕ ನೋಡ್ಕೊಬೇಕಲ್ಲ ಅದೇ ಸ್ವಲ್ಪ ಕೆಲಸಗಳು ಆಗ ಆ ಕಡೆ ಈ ಕಡೆ ಆಗುತ್ತೆ ಅಂದರೆ ಏನು ತೊಂದರೆ ಇಲ್ಲ ಕಾರ್ಯಕರ್ತೆ ಎಲ್ಲ ಚೆನ್ನಾಗೇ ಇದ್ದಾರೆ ಬಟ್ ಮತ್ತು ನಮ್ಮ ರಾಷ್ಟ್ರಮಟ್ಟದಲ್ಲಿ ನಮ್ಮ ಮತ್ತೆ ನಮ್ಮ ಮುಂಜಿನ ಸ್ಟ್ರಾ ರಾಜ್ಯಾಧ್ಯಕ್ಷ ಇದೆ ನಮ್ಮ ರಾಜಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ ಇಷ್ಟಪಡ್ತೀನಿ ಹೀಗೆ ಎಲ್ಲ ಒಟ್ಟಿಗೆ ಸೇರಿಸಿ ಕೆಲಸ ಮಾಡೋಣ ಏನೇ ಭಿನ್ನಾಭಿಪ್ರಾಯಗಳಿದ್ರು ಎಲ್ಲ ಒಂದೇ ಮನೆಯಲ್ಲಿ ಕೂತುಕೋಸಿ ಇದು ಏನಕ್ಕೆ ಬಗೆಹರಿಸೋಣ ಮನೆ ಒಂದು ಮೂರು ಮಗಳು ಆಗೋದು ಬೇಡ ಅಂತ ಹ್ಞೂ ಎಲ್ಲ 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 ಒಟ್ಟಿಗೆ ಸಂಘಟನೆ ಮಾಡಿ ಬೆಳೆಸ್ಕೊಂಡಿದ್ದ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಆಮೇಲೆ ಸಿದ್ದರಾಮಯ್ಯ ಸಾಹೇಬರಿಗೆ ಆಮೇಲೆ ನಮ್ಮ ಕೃಷ್ಣಬೇರಗೌಡ ಸಾಹೇಬ್ರಿಗೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ ರಾಷ್ಟ್ರೀಯ ನಾಯಕರಾದ ನಮ್ಮ ಸೋನಿಯಾ ಗಾಂಧಿ ಇರ್ಬೋದು ಆಮೇಲೆ ರಾಹುಲ್ ಗಾಂಧಿ ಇರ್ಬೋದು ಆಮೇಲೆ ನಮ್ಮ ಇದು ಕೆ ಇದು ಕೆಪಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತಾರೆ ಅವಧಿಯಲ್ಲಿ ಮುನ್ನೆರೆದು ಎಲ್ಲ ನಿಮ್ಮ ಆಶೀರ್ವಾದ ಜನಗಳ ಆಶೀರ್ವಾದ ಇರಬೇಕು ಯುವ ಆಶೀರ್ವಾದ ಇದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇನ್ನೂ ಚೆನ್ನಾಗಿ ಈ ನೆಕ್ಸ್ಟ್ ಟರ್ಮಲ್ಲೂ ನಾವೇ ಬರ್ ನೀರು ಬರೋದಕ್ಕೆ ತಲುಪ್ತಾ ಇಲ್ಲ ತಲುಪ್ತಾ ಇದೆ ಅಂದ್ರೆ ಜನ ಅದನ್ನ ಕಾಟ ಇವಾಗ ಯೂಸ್ ಮಾಡ್ಕೊಂತ ಇಲ್ಲ ಯಾರು ಯಾರಿಗೆ ಬೇಕೋ ಅವ್ರಿಗೆ ತಲುಪ್ತಾ ಇಲ್ಲ ಎಲ್ಲ ಇರೋರನ್ನೇ ಅದನ್ನ ಪಡ್ಕೊಳಕ್ ಇದು ಮಾಡ್ತಾ ಇದ್ದಾರೆ ಅದರಿಂದ ಇಲ್ಲ ತಲುಪ್ತಾ ಇದಲ್ಲ ತೊಂದರೆ ಕಂಪ್ಲೇಂಟ್ ಬಸ್ ಶಕ್ತಿ ಯೋಜನೆ ಇದೆ ಬಸ್ ಇದೆ ಆಮೇಲೆ ವಿದ್ಯುತ್ ಬರ್ತಾ ಇದೆ ಎರಡು ಸಾವಿರ ಮಾಸಿಕ ಅದು ಎರಡು ತಿಂಗಳು ಮೂರು ತಿಂಗಳು ಒಟ್ಟು ಅದು ಬರ್ತಾ ಇದೆ ಬರ್ತಾ ಇದೆ ದುಡ್ಡು ನಮ್ಮೆಲ್ಲ ಕಾರ್ಯಕರ್ತರಿಗೆ ಒಂದು ಅಭಿನಂದಿ ಅಭಿನಂದನೆ ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಯುವ ನಾನು ಅಭಿನಂದನೆ ಸಲ್ಸಕ್ಕೆ ಇಷ್ಟಪಡ್ತೀನಿ